ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಕೊನೆಯ ಪ್ರಶ್ನೆ, 100ನೇ ಪ್ರಶ್ನೆನ ನೋಡೋಣ. Consider the following statements. In the finals of the 45th Chess Olympiad held in 2024, Gukesh became the world's youngest winner after defeating the Russian player Ian Nepomniachtchi. ಎರಡನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು, Abhimanyu Mishra, an American chess player, holds the record of becoming the world's youngest ever grand master. Which of the statement given above is or are correct ಅಂತ ಹೇಳಿ ಕೇಳಿದ್ದಾರೆ. ಸೊ ಗುಕೇಶ್ ಬಂದ್ಬಿಟ್ಟು 18th world champion at the age of 18. ಅವನು ಚೈನಾದ ಡಿಂಗ್ ಲಿರೆನ್ ಅವನನ್ನ ಸೋಲಿಸಿರ್ತಾರೆ. ಸೊ ಅವ್ರು ಬಂದ್ಬಿಟ್ಟು ಮ್ಯಾಗ್ನಸ್ ಕಾರ್ಲ್ಸನ್ ಅಂತ ಹೇಳಿ 2013ರಿಂದ Magnus Carlsen world number 1 ಇರ್ತಾರೆ. ಅವರಿಂದ ಟೈಟಲ್ನ ಇವರಿಗೆ ಟ್ರಾನ್ಸ್ಫರ್ ಆಗತ್ತೆ. ಸೊ ಅದರಿಂದ ಬಂದ್ಬಿಟ್ಟು ಒಂದನೇ ಸ್ಟೇಟ್ಮೆಂಟು ತಪ್ಪಾಗತ್ತೆ. ಎರಡನೇ ಸ್ಟೇಟ್ಮೆಂಟಿಗೆ ನಾವು ಇನ್ನೊಂದು ನ್ಯೂಸನ್ನು ನೋಡಿದ್ರೆ, ಇಲ್ಲಿ ಬಂದ್ಬಿಟ್ಟು Edgamas becomes world's youngest grand master at 12. 12 year old Turkish chess sensation is the new youngest grand master ಅಂತ ಹೇಳಿ ಹೇಳಿದ್ದಾರೆ. ಸೊ ಅದರಿಂದ ಎರಡನೇ ಸ್ಟೇಟ್ಮೆಂಟ್ ಕೂಡ ತಪ್ಪಾಗುತ್ತೆ. ಸೊ ಎರಡೂ ಸ್ಟೇಟ್ಮೆಂಟ್ ತಪ್ಪಿರೋದ್ರಿಂದ ಆನ್ಸರ್ ಬಂದ್ಬಿಟ್ಟು ಡಿ ಆಗುತ್ತೆ. ಸರಿ, ಹಾಗಾದರೆ ಸೊ ಇವತ್ತಿನ ದಿನ 100 ಕ್ವಶನ್ಗಳು, 2025 ಪ್ರಿಲಿಮ್ಸ್ ಎಲ್ಲ 100 ಕ್ವಶನ್ಗಳು ಕಂಪ್ಲೀಟ್ ಮಾಡಿದ್ದೀವಿ ನಾವು. ಸೊ ಇನ್ನು ಮುಂದಿನ ವಿಡಿಯೋಸ್ಗಳಲ್ಲಿ ನಾವು ಹಿಂದಿನ ವರ್ಷದ 2024, 23, 22 ಈ ರೀತಿಯಾಗಿ ಒಂದೊಂದು ದಿನಕ್ಕೆ ಒಂದೊಂದು ಕ್ವಶನ್ನ ಕಂಟಿನ್ಯೂ ಮಾಡ್ತಾ ಹೋಗೋಣ. ನಮ್ಮ ದೇವರು ನಮ್ಮೆಲ್ಲರನ್ನು ಚೆನ್ನಾಗಿಡಲಿ ಅಂತ ಹೇಳಿ ನಾನು ಆಶಿಸ್ತೀನಿ.